ಹಾಯ್ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಮೊನ್ನೆ ಒಂದು ನಾನು ಔಷಧಿ ತೊಗೊಂಬಂದು ಹಾಕಿದ್ನಿ. ಅದನ್ನು ಬರೀ ಬಾಟ್ಲಿಗಳು ಅಷ್ಟೇ ಅದನ್ನು ಹಾಕಿದ್ನಿ. ಹಂಗಾಗಿ ಅದು ಯಾವ್ದಕ್ಕೆ ಬರ್ತೈತಿ, ಏನು ಕೆಲಸ ಮಾಡ್ತೈತಿ ಅಂತೇಳಿ ಭಾಳಷ್ಟು ಜನ ಫೋನ್ ಹಚ್ಚಿ ಕೇಳಿದಿರಿ. ಇವತ್ತು ನಾನು ಮೆಡಿಕಲ್ಗೆ ಬಂದಿದ್ದೀನಿ. ಎಲ್ಲಿಪ್ಪ ಅಂತಂದ್ರೆ ಸಂತೆಬೆನ್ನೂರಕ್ಕೆ. ಇವತ್ತು ಅವರೇ ಮೆಡಿಕಲ್ದಾರ ಸರ್ ನಮ್ಮ ಜೋಡಿ ಅದಾರೋ, ಅವ್ರು ಕೂಡ ಕೇಳೋನು ಇದು ಯಾವ್ದ್ಯಾವ್ದಕ್ಕೆ ಬರುತ್ತೆ ಅಂತೇಳಿ. ಸರ್, ಇದು ಯಾವ್ದ್ಯಾವ್ದಕ್ಕೆ ಬರುತ್ತೆ ರೀ? ಮೊನ್ನೆ ನಂಗೆ ಔಷಧಿ ಕೊಟ್ಟಿದ್ರಿ ಇದು.
ಇದು 18 ರಿಕ್ ಪ್ಲಸ್ ಅಂತೇಳಿ.
ಹೌದು ಸರ್.
ಇದು ನಿಮಗೆ ಸಿಮ್ಳ ಹೋಗೋಕ್ಕಾಗ್ಲಿ, ಕುರಿ ಕೆಮ್ಮೋದಕ್ಕಾಗ್ಲಿ, ನುಸಿ ಕೆಮ್ಮು, ಜಂತು ಜಿಗಳಿ, ಕುರಿ ಮೇಯೋದಕ್ಕಾಗ್ಲಿ, ಪ್ರತಿ ಒಂದಕ್ಕೂ ಕೆಲಸ ಮಾಡುತ್ತೆ.
ಹಾಂ. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹಾಂ.
ನೀವು ಯಾವುದೇ ಇದು ಹಾಕೋಕ್ಕಿಂತ ಇದು ಒಂದ್ಸತಿ ಹಾಕಿ ನೋಡಿದ್ರೆ ನೀವೇ ಇಷ್ಟಪಟ್ಬಿಡ್ತೀರಿ ಇದು.
ಹೌದಾ ಸರ್? ಈಗ ಸರ್, ನಮ್ಮ ಕುರಿ ಹೊಟ್ಟೆ ತುಂಬ ಈಗ ಎಂಥ ಮೇವಿದ್ರೂ ಕೂಡ ಮೇಯಂಗಿಲ್ಲಲ್ಲ ಅಂತಲ್ಲಿ ಆ ಟೈಮ್ನಾಗ ಇದು ಏನು ಕೆಲಸ ಮಾಡ್ತಾರೆ?
ಅದೇ ಕುರಿ ಮೇನಾಗಿ ನಿಮಗೆ ಸಿಮ್ಳ ಹೋಗಿ ಕುರಿ ಮೇಯ್ತವು, ಪಕ್ಕ ಜಂತ ಜಿಗಳಿ ಎಲ್ಲ ಹೋಗತಿ, ಕುರಿ ಮೇಯ್ತವು, ನುಸಿ ಕೆಮ್ಮು ಇರ್ತದಲ್ಲ ಅದು ಕಂಟ್ರೋಲ್ ಆಗುತ್ತೆ.
ಸುಂಬಳ ಹೋಗೋದು, ಜಂತ ಜಿಗಳಿ. ಹಾಂ.
ಕುರಿ ಮಾತ್ರ ನೀವು ಮುಂಚೆ ಇದ್ದಂಗೆ ಇದು ಹಾಕಿದ್ಮೇಲೆ ನೀವೇ ಅಬ್ಸರ್ವ್ ಮಾಡ್ಬಿಡ್ತೀರ.
ಹ್ಞೂ
ನೀವು ಹಾಕ್ದವ್ರು ಇವತ್ತು ನೀವು ಹಾಕಿರ್ತೀರಲ್ಲ, ನಾಳೆ ಇನ್ನೊಬ್ರಿಗೆ ನೀವೇ ಹೇಳ್ತೀರ.
ಸರ, ಮೊನ್ನೆ ಈಗ ಒಂದು 15 ದಿವಸದಿಂದ ಇದನ್ನು ಔಷಧಿ ನಾನು ಒಯ್ದಿದ್ದೆ. ಒಯ್ದು ನಾನು ಹಾಕಿದ ಮ್ಯಾಗ ನಂಗೆ ರಿಜೆಕ್ಟ್ ಬಂತಿದೆ. ಹಾಗಾಗಿ ನಾನು ಮತ್ತೆ ಬಂದಿದ್ದೆ. ಇದು ಮರಿ ಟಾನಿಕ್ ಒಂದು ಒಳ್ಳೇದೈತೆ ಅಂದ್ರಲ್ಲ, ಅದು ಯಾವ್ದು ತೋರಿಸ್ರಿ ಸರ್.
ತೋರಿಸ್ತೀನಿ ತಡ್ರಿ.
ಸರ, ಮರಿ ಔಷಧಿ ಯಾವುದಂದ್ರಿ?
ಇದೆ ನೋಡ್ರಿ, ವಿಟಾಬೂಸ್ಟ್ ಗೋಲ್ಡ್ ಅಂತ ಹೇಳಿದು ಮರಿ ಟಾನಿಕ್.
ಹ್ಞೂ ಸರ್.
ಬಟ್ ಮರಿ ಇಂಪ್ರೂವ್ಮೆಂಟಿಗೆ, ಮೇವು ತಿನ್ನೋಕ್ಕೆ, ಮರಿಗಳು ಮಾತ್ರ ಸೈಜ್ ಬರ್ತವೆ, ತೂಕ ಬರ್ತವೆ ನಿಮಗೆ.
ಏನೇನು ಕೆಲಸ ಮಾಡ್ತದೆ ಸರ್ ಅದು ಮರಿ? ಹಾಂ.
ನಿಮ್ಗೆ ಬೇಕಾಗಿರೋದೇ ತೂಕ, ತೂಕ ಮಾತ್ರ ಪಕ್ಕ ಬರುತ್ತೆ.
ತೂಕ ಬರುತ್ತೆ. ಹಾಂ ಸರ್. ಈಗ ನಮಗೆ 2 ತಿಂಗಳ 2.5 ತಿಂಗಳ ಮರಿಗೆ ಇದನ್ನ ಎಷ್ಟು ml ಹಾಕಬೇಕು? ಆಮ್ಯಾಕೆ ಎಷ್ಟು ತಿಂಗ್ಳಿಗೆ ಮರಿ ಮಾರಕ್ಕೆ ಬರ್ತೈತೆ ರೀ ಇದನ್ನ ಹಾಕಿದ ಮೇಲೆ?
ನೀವು ಸಣ್ಣ ಹೋಗಿದ್ದಂದ ಹಾಕ್ರಿ, ವಾರದ ಮರಿ ಇದ್ರೆ 1 ml ಹಾಕ್ರಿ, 15 ದಿವಸದಿದ್ರೆ 2 ml ಹಾಕ್ರಿ, ತಿಂಗಳು ಇದ್ರೆ 3 ml ಹಾಕ್ರಿ, ತಿಂಗಳು ಮೇಲ್ಪಟ್ಟಿದ್ರೆ 4-5 ml ವರೆಗೂ ಹಾಕೊಂಡು ಹೋಗ್ರಿ.
ಹಾಂ. ಹ್ಞೂ ಸರ್. ಹ್ಞೂ ಸರ್.
ಬಟ್ ನೀವು ಇದೊಂದೇ ಹಾಕೋದ್ರಿಂದ ಬೇಗ ಮರಿ ಸೈಜ್ ಬರ್ತವೆ. ಜೊತೆಗೆ ನಿಮಗೆ ಬಜೆಟ್ ಇದು ಆಗಬೇಕು ಅಂದಾಗ ಒಂದು ಲಿವರ್ ಟಾನಿಕ್ ಬರುತ್ತೆ.
ಹಾಂ. ಹ್ಞೂ ಸರ್.
ಎರಡು ಮಿಕ್ಸ್ ಮಾಡಿ ಹಾಕಿದ್ರೆ ಅದ್ರ ಲಿವರ್ ಟಾನಿಕ್ ಇರೋದ್ರಿಂದ ಮೇವು ಚೆನ್ನಾಗಿ ತಿಂತತೆ.
ಹ್ಞೂ ಸರ್.
ಬಟ್ ಇದಕ್ಕೆ ನಿಮಗೆ ತೂಕ ಬರುತ್ತೆ. ಈಗ ಒಂದು 20 ದಿವಸ ಮಾಡ್ತೀನನ್ರಿ ನೀವು ಯಾವ್ದಾರ ಒಂದು ಡೋರಾಮೆಕ್ಟಿನ್ ಮಾಡಿಬಿಟ್ಟು ಇದು ಒಂದನ್ನೇ ಹಾಕಿ ನೀವು ಪಕ್ಕಾ ರಿಸಲ್ಟ್ ಬೇಗ ಗೊತ್ತಾಗುತ್ತೆ, ನಿಮಗೆ ಗೊತ್ತಾಗ್ಬಿಡುತ್ತೆ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಕುರಿ ಶೈನ್ ಕಾಣಗತಿ, ತೂಕ ಬರೋದಾಗ್ಲಿ
ಮರಿ ಒಟ್ಟು ಮರಿ ತೂಕ ಬರೋಕ್ಕಾಗಲಿ, ಒಳ್ಳೆ ಮೇವು ತಿನ್ನೋಕ್ಕಾಗಲಿ.
ಪಕ್ಕ ಭಾಳ ಚೆನ್ನಾಗಿ ಬರುತ್ತೆ ರೀ.
ಹೌದು ಸರ್.
ಭಾಳ ಸಾಕಷ್ಟು ಜನ ಕೊಟ್ಟಿರ್ತೀವಿ ನಾವು.
ಈಗ ಮರಿ ಫುಡ್ ತಿಂತಾವಲ್ರಿ, ಅದಕ್ಕೆ ಹಾಕಿದ್ರೆ ಇದು?
ಹಾಕ್ಬೋದು ಹಾಕ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ ನಿಮಗೆ. ಬಟ್ ರಿಸಲ್ಟ್ ಮಾತ್ರ ಪಕ್ಕ.
ಹೌದಾ ಸರ್? ಇದು ಡೋರಾಮೆಂಟ್ ಅಂತಾರಲ್ಲ, ಅದನ್ನೊಂದು ತೋರಿಸ್ತಾರೆ ನಮಗೆ ಮರಿ ತೂಕ ಬರೋಕ್ಕೆ.
ತೋರಿಸ್ತೀನಿ.
ಸರ, ನಿಮ್ಮ ಡೋರಾಮೆಂಟ್ ಯಾವನ್ನ ತೋರಿಸ್ರಿ ನಮಗೆ.
ನೋಡ್ರಿ, ಇವು ಡೋರಾಮೆಕ್ಟಿನ್ ಅಂತೇಳಿ, ಇದು ಪ್ಯಾನಾಕರ್ ಕಂಪ್ನಿ, ಅಂದರೆ ಇಂಟರ್ವೆಟ್ ಕಂಪ್ನಿದು, ಇದು ಜೆನೆಕ್ಸಿಂದು ಸಾರಾಬಾಯ್ ಕಂಪ್ನಿ.
ಹ್ಞೂ. ಹಾಂ ಸರ್. ಹ್ಞೂ ಸರ್. ಹ್ಞೂ ಸರ್.
ಪಕ್ಕಾ ರಿಸಲ್ಟ್ ಇರ್ತಾವೆ.
ಹ್ಞೂ ಸರ್.
ನೀವು ಮುಂಚೆ ಎಲ್ಲ ಫೈಸರ್ ಕಂಪ್ನಿದು ಅದೆಲ್ಲ ಮಾಡಿದರೆ ಎರಡೂ ಒಂದೇ.
ಹಾಂ. ಹಾಂ ಸರ್.
ಬಟ್ ಈಗ ಇದನ್ನು ಚೆನ್ನಾಗಿ ಓಡ್ತಾ ಐತಿ.
ಹಾಂ ಸರ್.
ನೀವು ಇದು ಮಾಡಿ ನಾನು ಮರಿ ಟಾನಿಕ್ ತೋರಿಸಿದ್ನಲ್ಲ, ಅದನ್ನ ಹಾಕ್ರಿ, ಪಕ್ಕಾ ರಿಸಲ್ಟ್ ಬರುತ್ತೆ ನಿಮಗೆ.
ಹಾಂ. Okay sir.
ಮಾರೋಕ್ಕಿಂತ ಮುಂಚೆ ಒಂದು 20 ದಿವಸದ ಮುಂಚೆ ಈ ಇಂಜೆಕ್ಷನ್ ಮಾಡಿಬಿಟ್ಟು ಆ ಮರಿ ಟಾನಿಕ್ ಹಾಕ್ರಿ, ಪಕ್ಕಾ ರಿಸಲ್ಟ್ ಬರುತ್ತೆ ನಿಮಗೆ.
ಹಾಂ ಹಾಂ ಸರ್. ಹಾಂ. ಸರಿ, ಖಂಡಿತವಾಗ್ಲೂ ಮಾಡ್ತೇವೆ. ಮಾಡ್ಕೊಂಬಂದು ನಿಮ್ಗೆ ಏನು ಅನ್ನೋದು ವಿಷಯ ನಾವು ಹೇಳ್ತೇವೆ sir.
Okay sir, ನಮಸ್ತೆ.
okay sir, ನಮಸ್ತೆ ಸರ್.